સંવત્સરમ દીર્ઘમાયુ શતમાનમ ભવતિ તથા યુપુરુષ્યતેન્દ્રિય આયુષ્યેન્દ્રિયે પ્રતિતિષ્ઠતિ મનોવાંછાપલસિદ્ધિરસ્તુ ઇષ્ટવાં ઇપણ ઉગ્રહણ જેતા હા ગાપ બે સુમો ಹಾಗೂ ಜಿಲ್ಲಾ ಪಂಚಾಯತ್ ಎಲ್ಲರಿಗೂ ಕೂಡ ನೀತಿಗೆ ಸೇರೋಕ್ಕಾಗಿರಲಿ ಇವೆಲ್ಲರ ಸದಸ್ಯರು ಜೊತೆಗೆ ಏನು ಐದು ಗ್ಯಾರಂಟಿಗಳ ಆಗುವುದು ಎಂದರೆ ಅದರ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ ಏನು ಫಲಾನಂಭಿಗಳು ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿದ್ದಾರೆಭಾಗ ತಾಲೂಕಿನಲ್ಲಿದ್ದಾರೆ ಎಲ್ ಪಿರೋಂಥ ಫಲಾನುಭವಿಗಳನ್ನು ಕೂಡ ಸಂಪರ್ಕಿ ಮೃದ್ದೇ ಇರೋರಂಥ ಫಲಾನುಭವಿಗಳನ್ನು ಸಂಪರ್ಕಿಸಿ ಅದರ ಹಾಕುವ ಚರ್ಚೆ ಮಾಡಿ ಇದನ್ನು ಇನ್ನಷ್ಟು ಶ್ರಮಪಟ್ಟು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ನಾನು ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ಇದರಲ್ಲಿ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಇವತ್ತೇನು ನಮ್ಮ ನಿರ್ದೇಶಕರು ಬಂದಿದ ಅವರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಶುಭಾಶಯಗಳನ್ನು ಹೇಳ್ತಾ ನಾವೆಲ್ಲರೂ ಕೂಡ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಒಳ್ಳೆ ರೀತಿಯ ಹೆಸರನ್ನು ತಂದು ಕೊಡ್ತೀವಿ ಅಂತ ನಾನು ಸರ್ ಅಧ್ಯಕ್ಷರಾಗಿ ಜೊತೆಗೆ ವಕ್ತಾರರಾಗಿ ಇವತ್ತು ಏನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದೆ ಪಂಚ ಗ್ಯಾರಂಟಿಗಳು ಅದನ್ನು ತಾಲೂಕು ಮಟ್ಟದಲ್ಲಿ ಅನುಷ್ಠಾನ ಅಧ್ಯಕ್ಷರಾಗಿದ್ದಾರೆ ಎರಡು ಜವಾಬ್ದಾರಿಗಳನ್ನು ಯಾವ ರೀತಿ ನಿಭಾಯಿಸಿದೆ ಇದು ಏನಿದೆ ತಾಲೂಕು ಅನುಷ್ಠಾನ ಸಮಿತಿ ಏನಿದೆ ಇದು ಒಂದು ಪಿ ಅಂತ ಇರುತ್ತೆ ಅದರ ಅನುಗುಣವಾಗಿ ನಾವು ಕೆಲಸ ಮಾಡುತ್ತಿದ್ದೀವಿ ಪಾರ್ಟಿ ವಿಚಾರದಲ್ಲಿ ಬಂದಾಗ ಪಾರ್ಟಿಗೆ ಸಂಬಂಧಪಟ್ಟ ದಿವಸ ಏನು ಪಾರ್ಟಿಯ ವಿಷ ಆಗುವುದ ಅದನ್ನು ಪಬ್ಲಿಕ್ ತಿಳಿಸುವಂಥ ನಿಟ್ಟಿನಲ್ಲಿ ಅಥವಾ ಪಾರ್ಟಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ಎರಡೂ ಕಡೆ ಕೆಲಸ ಮಾಡ್ತಾ ಖಂಡಿತ ದರ್ಶನ ಮಾಡ್ತಾ ಈ ಎರಡು ಕೆಲಸಗಳನ್ನು ಎರಡು ಹುದ್ದೆಗಳನ್ನು ಕೂಡ ನ್ಯಾಯಾನಪಡಿಸ್ತೀನಿ ಅಂತ ಈ ಮೂಲಕ ನಿಮ್ಮಲ್ಲಿ ಸರ್ ಇವತ್ತು ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂತಹ ಇಂದು ಪಂಚ ಗ್ಯಾರಂಟಿ ಏನಿದ್ದೇವೆ ಇದು ದೇಶ ವ್ಯಾಪ್ತಿಯಲ್ಲದೆ ವಿದೇಶಿ ಮಟ್ಟ ಕೂಡ ವ್ಯಾಪ್ತಿಯನ್ನು ಹೊಂದಿದೆ ಇವತ್ತು ಅದರ ಬಗ್ಗೆ ಹೇಳಬೇಕಂದ್ರೆ ಏನೇನು ಖಂಡಿತ ನಿನ್ನೆ ಮಂದಿ ಅಷ್ಟೇ ನಾವು ಶಕ್ತಿ ಯೋಜನೆಯ ಐನೂರು ಕೋಟಿ ಟಿಕೆಟ್ಗಳನ್ನ ಪಡೆದ ಬಗ್ಗೆ ಎರಡನೇ ವರ್ಷದ ಸಂಭ್ರಮ ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿದೆ ನಮ್ಮ ವರ್ಲ್ಡ್ ರೆಕಾರ್ಡ್ ಅಂತ ಕೂಡ ಹೇಳಬಹುದು ಐನೂರು ಕೋಟಿ ಹೆಣ್ಮ ಇದು ಟಿಕೆಟ್ಗಳ ಹೆಣ್ಮಕ್ಳು ಕೊಡದೆ ಪ್ರವಾಸ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ವರ್ಲ್ಡ್ ರೆಕಾರ್ಡ್ ಅಂತ ಹೇಳ್ಬೋದು ಅದೇ ರೀತಿ ಏನು ಗೃಹಲಕ್ಷ್ಮಿ ಯೋಜನೆ ಇದೆ ಗೃಹಲಕ್ಷ್ಮಿ ಯೋಜನೆ ಇಲ್ಲಷ್ಟು ಈಗಷ್ಟು ಬಹಳಷ್ಟು ಫಲಾನುಭವಿಗಳು ಬಂದಿದ್ದಾರೆ ನಮ್ಮ ರೆಕಾರ್ಡ್ಸ್ ಪ್ರಕಾರ ಇನ್ನೊಂದು ನೂರ ಮೂವತ್ತಾರರಿಂದ ನೂರ ಮೂವತ್ತೇಳು ಜನ ಹೆಣ್ಣಿಗಿದ್ದಾರೆ ರೆಕಾರ್ಡ್ಸ್ ಇರ್ತಾ ಇದೆ ಅವರು ಕೂಡ ಏಕಂದ್ರೆ ಸದುಪಯೋಗ ಪಡಿಸಿಕೊಂಡು ಕೆಲವರಿಗೆ ಫೀಸ್ ಅನುಕೂಲ ಆಗಿದೆ ಕೆಲವರು ಇನ್ನೇನೋ ಮನೆ ರಿಕ್ವೈರ್ಮೆಂಟ್ಸ್ನ ತಗೊಂತಿದ್ದಾರೆ ಇನ್ಯಾರಿಗೂ ದಿನನಿತ್ಯದ ಅವರ ಹಾಗೂ ಆ ಎರಡು ಸಾವಿರ ರೂಪಾಯಿ ಸಹಾಯ ಅದನ್ನ ಅವರಿಗೆ ಅನುಕೂಲ ಆಗ್ತಾ ಇದೆ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಏನು ನಮ್ಮ ವಿದ್ಯುತ್ ಸಂಪರ್ಕ ಉಚಿತವಾಗಿ ಏನು ಪಡಿತಾ ಇದ್ದಾರೆ ಅದರಿಂದ ಕೂಡ ಬಹಳಷ್ಟು ಜನಕ್ಕೆ ಅನುಕೂಲವಾಗಿದೆ ವಿಶೇಷವಾಗಿ ಯಾರು ಡಿಗ್ರಿ ಮತ್ತೆ ಡಿಪ್ಲೊಮಾನ ಮುಗಿಸಿ ಅವರು ಕೂಡ ಯಾರು ಅಂದ್ರೆ ಎಲ್ಲಾರು ಪಡಿಲಿಲ್ಲ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ ಇದು ಹಾಗಲ್ಲ ಎಲಿಜಿಬಿಲಿಟಿ ಯಾರು ಇದಾರೆ ಅವ್ರಿಗೂ ಮಾತ್ರ ಅದು ಅನ್ವಯಿಸುತ್ತೆ ಈಗ ಓದ್ತಾ ಇರೋರ್ಗೆ ಸಿಗೋದಿಲ್ಲ ಹೋಗ ಹಾಗೆ ಖಾಲಿ ಇರೋಂತವ್ರಿಗೆ ಇದು ಅವಕಾಶ ಮಾಡಿಕೊಡುತ್ತೆ ಕೆಲವರು ಅದು ಸಬ್ಜೆಕ್ಟ್ ಏನು ಅಂತ ತಿಳ್ಕೊತೀರಾ ಅದ್ರ ಮೇಲೆ ಮಾತಾಡ್ತಾ ಇರ್ತಾರೆ ದಯವಿಟ್ಟು ಫಸ್ಟ್ ಪ್ರೊಸೀಜರ್ ಏನು ಅಂತ ತಿಳ್ಕೊಬೇಕು ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅಂತ ತಿಳ್ಕೋಬೇಕು ಅದರ ಅನುದಾನದ ಮೇಲೆ ನಾವು ಬೆನಿಫಿಷರೀಸ್ ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿ ನೂತನ ಯೋಜನೆಗಳಾಗಿದ್ದಾವೆ ಪಂಚಾಯತ್ ಇವರು ಈಗ ನಿಮ್ಮದೇ ಒಂದು ಅಧಿಯಿಂದ ಒಂದಷ್ಟು ನಿರ್ದೇಶಗಳನ್ನ ಕೊಡ್ತೀರಾ ಅವರನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀರಾ ನಮ್ಮ ಮೊದಲನೆಯ ಸಭೆ ಇದೆ ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಚರ್ಚಿಸಿ ಏನು ಮೂವತ್ತು ಪಂಚಾಯಿತಿಗಳು ಮತ್ತು ನಮ್ಮ ಟೌನ್ ಲಿಮಿಟ್ಸ್ ಏನಿದೆ ನಾವು ಎಲ್ಲರೂ ಕೂಡ ಒಂದೊಂದು ಪಾತ್ರ ಜವಾಬ್ದಾರಿ ವಹಿಸ್ಕೊಂತ ಅದನ್ನ ಕಟ್ಟುನಿಟ್ಟಾಗಿ ಆ ಏರಿಯಾದ ಜವಾಬ್ದಾರಿ ಈಗ ಒಂದು ನಿರ್ದೇಶಕ ಅಥವಾ ಎರಡು ಪಂಚಾಯಿತಿ ಒಂದು ನಿರ್ದೇಶಕ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಕಂಪ್ಲೀಟ್ ಆಗಿ ಸರ್ಕಾರಿ ಕಾರ್ಯಕ್ರಮಗಳು ಫಲಾನುಭವಿ ತಲುಪೋ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ನಿರ್ದೇಶಕರು ನಾವು ಕೂಡ ಕೆಲಸ ಮಾಡ್ತೀವಿ ಮುಖ್ಯವಾಗಿ ಏನು ಅಂದ್ರೆ ಎಲ್ಲ ಸರ್ಕಾರಗಳು ಬರುತ್ತೆ ಎಲ್ಲಾ ಸರ್ಕಾರಗಳು ಬೇರೆ ಬೇರೆ ಸ್ಕೀಮ್ಗಳನ್ನ ತರುತ್ತೆ ಆದ್ರೆ ಆ ಸ್ಕೀಮ್ಗಳು ಎಷ್ಟು ಮಟ್ಟಿಗೆ ಜನಕ್ಕೆ ತಗ್ತಿದಾವೆ ಅನ್ನೋದೇ ಮೇನ್ ಪ್ರಾಬ್ಲಮ್ ಇದೆ ಇದನ್ನೆಲ್ಲ ಅರ್ಥ ಆದ್ಮೇಲೆ ನಮ್ಮ ನಾಯಕರುಗಳಾದ ಸಿದ್ದರಾಮಯ್ಯ ಅವರು ಇರ್ಬೋದು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವ್ರಿರ್ಬೋದು ಅವರು ನಾವು ಬೇರೆ ಸ್ಕೀಮ್ ಮಾಡೋದಲ್ಲ ಅದು ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅನುಷ್ಠಾನ ಸಮಿತಿಗಳನ್ನ ಮಾಡಿ ಕಾರ್ಯಕರ್ತು ಕೂಡ ಒಂದು ಗೌರವ ಅಥವಾ ನಮ್ಮ ಸರ್ಕಾರದ ಪದವಿ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ಮಾಡಿದರೆ ವಿಶೇಷವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ ಖಂಡಿತ ಅವ್ರು ಏನು ಆಸೆ ಆಸ್ಕಾಂ ಇಟ್ಟಿದ್ದಾರೆ ಈ ಕಾರ್ಯಕ್ರಮ ಮೇಲೆ ನಾವೆಲ್ಲರೂ ಕೂಡ ಅದಕ್ಕೆ ಚದ ಪ್ರಯತ್ನ ಮಾಡಿ ಅದನ್ನ ಸಕ್ಸಸ್ಫುಲ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಿಮ್ಗೆ ಒಂದ್ ಕೆಜಿ ಕೊಡ್ತಾ ಇದಜಿ ಅದೀಗೇನು ಖಂಡಿತ ನಾವು ತಗೊಂತ ಇದೀವಿ ಅದ್ರ ಜೊತೆಗೆ ಈಗೇನಾದ್ರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಅವ್ರಿಗೆ ಅದಕ್ಕೆ ಕರೆದಿದ್ವಿ ಮೀಟಿಂಗ್ ಬರ್ತಿದ್ದಾರೆ ಅದೇನು ವಿಚಾರಗಳಿದಾವೆ ಒಂದಷ್ಟು ಪಬ್ಲಿಕ್ ಇಂದ್ರೂ ಕೂಡ ನಾವು ಮಾಹಿತಿನ ಪಡೆದಿದ್ವಿ ನಮ್ಮ ಕೆ ಎಸ್ ಆರ್ ಟಿ ಸಿ ಇರ್ಬೋದು ನೀವು ಹೇಳ್ದಂಗೆ ಅಕ್ಕಿ ಅಥವಾ ವಿಪೋ ಸಂಬಂಧಪಟ್ಟಂಗೆ ಇರ್ಬೋದು ಅಥವಾ ಏನು ನಮ್ಮ ಡಿಪ್ಲೊಮೋ ಇವರಿಗೆ ನೀತಿ ಇರ್ಬೋದು ವಿದ್ಯುತ್ ಸಂಬಂಧಪಟ್ಟಂಗೆ ಇರ್ಬೋದು ಗೃಹಲಕ್ಷ್ಮಿ ಇರ್ಬೋದು ಎಲ್ಲ ವಿಚಾರಗಳು ಕೂಡ ನಾವು ಕೂಡ ಜನಗಳ ಜೊತೆ ಬೆರೆತು ಒಂದಷ್ಟು ಮಾಹಿತಿಯನ್ನ ಪಡೆದಿದ್ವಿ ಆ ಮಾಹಿತಿ ಆಧಾರದ ಮೇಲೆ ಅಫಿಷಿಯಲ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಒಟ್ಟಾರೆ you know beneficiaries is get ಸರ್ ಗೃಹ ಜ್ಯೋತಿ ವಿಚಾರದಲ್ಲಿ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಇದೆ ಸರ್ ಒಂದಷ್ಟು ಜನಕ್ಕೆ ಸಮಾಧಾನ ಇದೆ ಒಂದಷ್ಟು ಜನಕ್ಕೆ ಅಸಮಾಧಾನ ಇದೆ ಯಾಕಂದ್ರೆ ಇನ್ನೂ ಇನ್ನೂರು ಯೂನಿಟ್ ಅಂತ ಹೇಳಿದ್ದಾರೆ ಈಗ ಮೊದಲಿಂದಲೂ ಏನಿತ್ತು ಫ್ರಿಜ್ಜು ಅದು ಇದಂತೂ ಬಳಸ್ತಾ ಇದ್ದಂಥವ್ರಿಗೆ ಒಂದಷ್ಟು ರಿಯಾಯಿತಿ ಇದೆ ಆದರೆ ತೀರಾ ಕಮ್ಮಿ ಬಳಸ್ತಾ ಇದ್ದಂಥ ವಿದ್ಯುತ್ ಅಂತವರಿಗೆ ಇಪ್ಪತ್ತು ಯೂನಿಟ್ ಮೂವತ್ತು ಯೂನಿಟ್ ಮಾತ್ರ ಹೆಚ್ಚುವರಿ ಕೊಟ್ಟಿದ್ದಾರೆ ಉಳಿದವ್ರು ಇನ್ನೂರು ಯೂನಿಟ್ ಬಳಸೋಕ್ಕಾಗಲ್ಲ ಆದರೆ ಮೊದ್ಲಿಂದಲೂ ಯಾರ ಐಶಾ ಅಮ್ಮಗಿದ್ರು ಅವ್ರಿಗೆ ಮಾತ್ರ ಅನುಕೂಲ ಆಗ್ತಿದೆ ಅನ್ನೋ ಒಂದು ವಾದ ಕೂಡ ಇದೆ ಸರ್ ಇದ್ರ ಬಗ್ಗೆ ಅದು ಒಂದು ಲಿಮಿಟ್ ಸೆಟ್ ಮಾಡಿರುತ್ತೆ ಅಪ್ ಟು ಟೂ ಹಂಡ್ರೆಡ್ ಯೂನಿಟ್ಸ್ ಅನ್ನೋದನ್ನ ಮಾಡಿದ್ದಾರೆ ಅದಾದ್ಮೇಲೆ ಒಂದು ಫಲಾನುಭವಿನ ತಗೋಬೇಕಾದ್ರೆ ಬಹಳಷ್ಟು ಒಂದು ಮೂರು ವರ್ಷದ ಆವರೇಜ್ ತಗೊಂಡಿರ್ತಾರೆ ಈಗ ಏನಾಗಿರುತ್ತೆ ಮೊದಲು ನಲವತ್ತು ಯೂನಿಟ್ ಯೂಸ್ ಮಾಡ್ತಾ ಇರ್ತೀವಿ ಅದು ಮೂರು ವರ್ಷ ಆವರೇಜ್ ತಗೊಂಡ್ರೆ ನಲವತ್ತು ಯೂನಿಟ್ ಇರುತ್ತೆ ಈಗ ಇನ್ಯಾರು ಸಡನ್ ಆಗಿ ಇನ್ನೂರು ಯೂನಿಟ್ ಅದರಲ್ಲಿ ತಾರತಮ್ಯ ಆಗ್ತಿದೆ ಹೊರತು ಅವ್ರು ಕರೆಕ್ಟ್ ಆಗಿ ಅರ್ಥ ಆಗ್ತಾ ಇಲ್ಲ ಅದರಿಂದ ಅದು ಅವ್ರಿಗೆ ಸರಿಯಾದ ತಿಳುವಳಿಕೆ ನಾವು ಕೊಡಬೇಕು ಅದಕ್ಕೆ ನಾವು ಖಂಡಿತ ಅಲ್ಲ ಸರ್ ತೀರಾ ಕಡುಬಡವರು ಇದ್ದಾರೆ ಇವತ್ತು ಒಂದು ಮಟ್ಟ ಮೇಲೆ ಆಗ್ತಾ ಈಗ ಇಷ್ಟು ದಿನ ಫ್ರಿಜ್ ಇಲ್ಲ ವಾಷಿಂಗ್ ಮೆಷಿನ್ ಇಲ್ಲ ಇವತ್ತು ಒಂದಷ್ಟು ಬಳಸಬೇಕು ಅಂತಂದ್ರೆ ಅವರಿಗೆ ಮಾರ್ಕವಾಗ್ತದೆ ಸರ್ ಅದು ಮೊದಲಿಂದ ಬಳಸ್ಕೊಂಡ್ ಬಂದ್ರೆ ಅವ್ರಿಗೆ ಅನುಕೂಲವಾಗಿದೆ ಹೊರತು ಈಗ ಒಂದು ಮೆಟ್ಟು ಮುಂದೆ ಅಭಿವೃದ್ಧಿ ಆಗಬೇಕು ಒಂಚೂರು ಬಂದಿರುವಂತವ್ರಿಗೆ ಇದು ಅನಾನುಕೂಲನೇ ಆಗ್ತಾ ಇದೆ ಇದ್ರ ಬಗ್ಗೆ ಅಭಿವೃದ್ಧಿ ಅದು ನಮ್ಮ ಏನು ಕಮಿಟಿ ಮತ್ತೆ ಗೌರ್ಮೆಂಟ್ ಸಂಬಂಧಪಟ್ಟಂಗೆ ಏನಿದೆ ಅವೆಲ್ಲ ನಾವು ನೋಡ್ತೀವಿ ಏನು ಸಲಹೆ ಸೂಚನೆಗಳನ್ನ ತಗೊಂಡು ಖಂಡಿತ ಅದನ್ನ ಸಾಲ್ವ್ ಮಾಡೋ ಪ್ರಯತ್ನ ಮಾಡ್ತೀವಿ